ಗಣಪತಿ ಕೇಳಿದ್ರಂತೆ ಯಾರೋ ಒಬ್ರು, ಅಲ್ಲೋ ನೀ ಇರದ ಇದ ದಿವ್ಸ ಇರ್ತಿ, ಎಷ್ಟು ಮಸ್ತ್ ಇರ್ತೀಯಲ್ಲ, ಇರದ ಇದ ದಿವ್ಸ ಬದುಕಿ ಈ ಜಗತ್ತಿನೊಳಗೆ ಎಷ್ಟು ಮಸ್ತ್ ಬದುಕ್ತಿಯಲ್ಲ. ಗಣಪತಿ ಅಂದ, ನಾ ತಿಳ್ಕೊಂಡಿನಿ ಅದಕ್ಕೆ ಮಸ್ತ್ ಬದುಕ್ತೀನಿ. ಏನು ತಿಳ್ಕೊಂಡಿ ಅಂದ. ನಾ ತಿಳ್ಕೊಂಡಿನಿ ಜೀವನ ಬದುಕು ಬಹಳ ಮಸ್ತ್ ತಿಳ್ಕೊಂಡಿನಿ, ಅದಕ್ಕೆ ಆರಾಮದೀನಿ ನಾನು. ಅವ ಕೇಳ್ದ ಭಕ್ತ, ಏನು ಮಸ್ತ್ ತಿಳ್ಕೊಂಡು ಬದುಕಿ, ಇರದ ಇದ ದಿವ್ಸ ಇರ್ತಿ, ಆದ್ರೂ ಮಸ್ತ್ ಬದುಕ್ತಿಲ್ಲ ಹೆಂಗ? ನಾ ಜೀವನ ಚಂದ ತಿಳ್ಕೊಂಡಿನಿ ಅಂದ. ಏನ್ ತಿಳ್ಕೊಂಡಿ? ಏನ್ ತಿಳ್ಕೊಂಡಿನಂದ್ರ, ನನಗ್ ಯಾರು ಇವತ್ತ ಎತ್ತಿ ಮೆರ್ಸಾಕತ್ತಾರ ಅವರ ಒಂದ್ ದಿವ್ಸ ಹೊತ್ತಿ ಒಗದು ಮುಳುಗಿಸ್ತಾರ ಅಂತ ತಿಳ್ಕೊಂಡಿನಿ, ಅದಕ್ಕೆ ಆರಾಮದೀನಿ.
ವಿಘ್ನ ವಿನಾಯಕನಿಗೆ ವಿಘ್ನ ಬಂದಿದೆ ಮಾರಾಯ, ಇದೆಂತ ಗೋಳು. ಅಥಣಿ ತಾಲೂಕಿನಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಮತ್ತು ಸಾಕಷ್ಟು ನಿಷ್ಠೆಯಿಂದ ಸ್ವಚ್ಛ ಮನಸ್ಸು ಇಟ್ಕೊಂಡು ಮಾಡುವ ಹಬ್ಬ ಯಾವುದಾದ್ರೂ ಇದ್ರೆ ಅದು ಗಣೇಶ ಹಬ್ಬ. ಮೊದಲೇ ವಿಘ್ನ ವಿನಾಯಕ ಎಂದು ಹೆಸರನ್ನ ಪಡೆದುಕೊಂಡಿರುವ ಗಣೇಶ ನಮ್ಮ ದೇಶದಲ್ಲಿ ಹಾಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ಅನೇಕ ಹಬ್ಬಗಳಲ್ಲಿ ಅತಿ ಅದ್ಧೂರಿಯಾಗಿ ಆಚರಣೆ ಪಡುವಂತ ಹಬ್ಬ ಅಂದ್ರೆ ಅದು ಗಣೇಶ ಹಬ್ಬ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಗಣೇಶ ಹಬ್ಬವನ್ನು ತುಂಬಾ ಅದ್ಧೂರಿಯಾಗಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ. ಇದೇ ರೀತಿ ಅದ್ಧೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡುವ ಗಣೇಶನಿಗೆ ವಿಘ್ನ ಹತ್ತಿಕೊಂಡಿದೆಯಲ್ಲ, ಇದೆಂಥ ಗೋಳು. ಅಥಣಿ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನ ಹೃದಯ ಭಾಗದಲ್ಲಿ ಜೋಡಿಕೆರೆ ಇದ್ದು, ಸುಮಾರು ವರ್ಷಗಳ ಹಿಂದೆ ಅಲ್ಲಿಂದ ಇಲ್ಲಿಯವರೆಗೂ ಗಣೇಶ ಹಬ್ಬದ ಸಂದರ್ಭದಲ್ಲಿ ಗಣೇಶನ ತಂದು ಐದು ದಿನ, ಏಳು ದಿನ, ಹನ್ನೊಂದು, ಇಪ್ಪತ್ತೊಂದು ದಿನ ಹೀಗೆ ಇಟ್ಟು ಪೂಜೆ ಮಾಡಲಾಗುತ್ತೆ. ಅದೇ ರೀತಿಯಾಗಿ ನಗರಗಳಲ್ಲಿ, ಗ್ರಾಮೀಣಗಳಲ್ಲಿ, ಗಲ್ಲಿಯಲ್ಲಿ ಯುವಕರು ಗಣೇಶನನ್ನ ಕೂರಿಸಿ ಪೂಜೆ ಮಾಡಿ ಅದ್ದೂರಿಯಾಗಿ ಮೆರವಣಿಗೆ ಕೂಡ ಮಾಡಿ ಗಣೇಶನನ್ನ ತಂದು ಈ ಜೋಡಿ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಥಣಿ ಪಟ್ಟಣದಲ್ಲಿರುವ ಪುರಸಭೆ ಅಧಿಕಾರಿಗಳು ಮತ್ತು ಸದಸ್ಯರು ಗಣೇಶನ ವಿಸರ್ಜನೆ ಮಾಡಲು ಸರ್ಕಾರದಿಂದ ಅನುದಾನವನ್ನು ಪಡೆದುಕೊಂಡು ಕೊಳವೆ ಬಾವಿ ನಿರ್ಮಾಣ ಮಾಡಿ ಅದೇ ಬಾವಿಯಲ್ಲಿ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ದಿನ ಗಣೇಶನನ್ನ ನೋಡಿದಾಗ ವಿಘ್ನ ವಿನಾಯಕನಿಗೆ ವಿಘ್ನ ಬಂತಲ್ಲ ಮಾರ ಎಂದು ಹೇಳುವ ಪರಿಸ್ಥಿತಿ ಉಂಟಾಗಿದೆ. ಯಾಕಂದ್ರೆ ಅದೇ ಕೊಳವೆ ಬಾವಿಯಲ್ಲಿ ಇಂದು ನೀರಿಲ್ಲ. ನಾವೇ ಭಕ್ತಿಯಿಂದ ಪೂಜೆ ಮಾಡಿದ ಗಣೇಶ ನೀರಿಲ್ಲದ ಆ ಬಾವಿಯಲ್ಲಿ ಅನಾಥವಾಗಿ ಮುರಿದು ಬಿದ್ದಿದ್ದಾನೆ. ಈ ಮುರಿದ ಗಣೇಶನ ಮೂರ್ತಿಗಳನ್ನು ನೋಡಿದ್ರೆ ಎಲ್ಲವೂ ನಮ್ಮ ಹಿಂದೂ ಧರ್ಮಕ್ಕೆ, ಗಣೇಶನಿಗೆ, ಭಗವದ್ಗೀತೆಗೆ ಅಪಮಾನ ಮಾಡಿ ಅಥಣಿ ಪುಣ್ಯಕ್ಷೇತ್ರಕ್ಕೆ ಏನೋ ಆತಂಕ ಶುರುವಾಗಿ ಶಾಪದಲ್ಲಿ ಸಿಲುಕಿಕೊಳ್ಳುವಂತೆ ಮಾಡಿಕೊಳ್ಳುತ್ತಿದ್ದಾರೆ. ಇದು ಒಂದು ಗೋಳಾದ್ರೆ ಇದರ ಸಂಪೂರ್ಣ ವಿಷಯವನ್ನು ನೋಡಿಕೊಂಡಾಗ ಎಲ್ಲೋ ನಮಗೆ ಮೊಬೈಲ್ನಲ್ಲಿ ಬರುವಂತೆ ಶೇರ್ ಚಾಟ್ನಲ್ಲಿ ಒಬ್ಬ ಸ್ವಾಮೀಜಿಗಳು ಹೇಳಿದ ಮಾತು ನಮಗೆ ನೆನಪಿಗೆ ಬರುತ್ತೆ. ಏನಂದ್ರೆ, ಯಾರೋ ಒಬ್ಬ ಗಣೇಶನಿಗೆ ಏನಪ್ಪಾ ನಿನ್ನ ಹಬ್ಬವನ್ನು ಇಷ್ಟು ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ, ನೀನಿರೋದು ಐದು ದಿನವಾದರೂ ಇಷ್ಟು ಖುಷಿಯಾಗಿರ್ತೀಯಲ್ಲ ಹೇಗೆ ಅಂತ.
ಪ್ರಶ್ನೆ ಮಾಡಿದ್ರಂತೆ. ಅದಕ್ಕೆ ಗಣೇಶ, ಹೌದಪ್ಪ, ನಾನು ಜೀವನ ಅಂದರೆ ಏನು ಅಂತ ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದೀನಿ, ಅದಕ್ಕೆ ನಾನು ಅಷ್ಟು ಖುಷಿಯಾಗಿರ್ತೇನೆ. ಯಾರು ಇವತ್ತು ನನ್ನನ್ನು ಅದ್ಧೂರಿಯಾಗಿ ಕೂರಿಸಿ ಪೂಜೆ ಮಾಡಿ ಹಬ್ಬ ಮಾಡ್ತಾರೋ, ಹಾಗೆ ಅದ್ಧೂರಿಯಾಗಿ ನನ್ನನ್ನು ಹೊತ್ತು ಮೆರವಣಿಗೆ ಮಾಡಿ ಮೆರೆಸ್ತಾರೋ ಅವರೇ ನನ್ನನ್ನು ನೀರಿನಲ್ಲಿ ಮುಳುಗಿಸ್ತಾರೆ ಎನ್ನುವ ಸತ್ಯವನ್ನು ನಾನು ತಿಳಿದುಕೊಂಡಿದ್ದೇನೆ, ಅದಕ್ಕೆ ನಾನು ಖುಷಿಯಾಗಿದ್ದೇನೆ ಅಂತ ಉತ್ತರ ನೀಡಿದನಂತೆ. ಈ ರೀತಿ ಅಥಣಿ ಪಟ್ಟಣದ ಅಧಿಕಾರಿಗಳು ಮತ್ತು ಪುರಸಭೆಯ ಕೆಲವು ಸದಸ್ಯರು ಮತ್ತು ಅಥಣಿ ಪಟ್ಟಣದ ನಾಗರಿಕರು ಧರ್ಮದಲ್ಲಿ ಪೂಜೆ ಪುನಸ್ಕಾರ ಮಾಡಿಕೊಂಡು ನೀರಿಲ್ಲದ ಬಾವಿಗೆ ಗಣೇಶನನ್ನು ವಿಸರ್ಜನೆ ಮಾಡಿ ನಾವೇ ಶಾಪಕ್ಕೆ ಸಿಲುಕಿಕೊಳ್ಳುತ್ತಿದ್ದೇವೆ ಅನ್ನೋದು ಮಾತ್ರ ಸತ್ಯವಾಗಿದೆ. ಅದೇ ರೀತಿ ಪ್ರತಿ ವರ್ಷ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಹಬ್ಬವನ್ನು ಅತಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಮೈಸೂರಿನಲ್ಲಿ ದಸರಾ ಹಬ್ಬದ ಸಮಯದಲ್ಲಿ ಒಂಬತ್ತು ದಿನಗಳ ಕಾಲ ನವದುರ್ಗಿಯರನ್ನ ಬೊಂಬೆಗಳ ರೂಪದಲ್ಲಿ ಮನೆಯಲ್ಲಿ ಕೂರಿಸಿ ಪೂಜೆ ಮಾಡಲಾಗುತ್ತೆ. ಅದೇ ರೀತಿ ಸಮಯದಲ್ಲಿ ಅಥಣಿ ಪಟ್ಟಣದಲ್ಲೂ ಕೂಡ ದುರ್ಗಾ ಮಾತೆಯನ್ನು ಒಂಬತ್ತು ದಿನಗಳ ಕಾಲ ಮನೆಯಲ್ಲಿಟ್ಟು ದೀಪ ಹಚ್ಚಿ ಪೂಜೆ ಮಾಡುವ ದುರ್ಗಾ ಮಾತೆಗೂ ಕೂಡ ಇದೇ ರೀತಿ ನಮ್ಮ ರಾಜ್ಯದ ಕಡೆ ಭಾಗಗಳಲ್ಲಿ ಅಥಣಿ ಮತಕ್ಷೇತ್ರದಲ್ಲಿ ಅವಮಾನ ಆದಂತಾಗ್ತಾ ಇದೆ. ಈ ಸಂಪೂರ್ಣ ವಿಷಯವನ್ನು ನೋಡಿಕೊಂಡಾಗ ಇನ್ನು ಮುಂದಾದರೂ ಜಾಗೃತರಾಗಿ ತಾವು ಮಾಡಿದ ಪಾಪಗಳನ್ನು ತೊಳೆದುಕೊಳ್ಳಿ ಎಂಬುದು ಸಾರ್ವಜನಿಕರ ಮಾತಾಗಿದೆ. ಗಣಪತಿ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ.